ವೀಕ್ಷಕರೇ, ನೀವು 1ನೇ ತಾರೀಕಿನಲ್ಲಿ ಹುಟ್ಟಿದ್ದೀರಾ? ಬಹುಮುಖ್ಯವಾಗಿರುವಂತಹ ವಿಡಿಯೋ. 1ನೇ ತಾರೀಕಿನಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ, ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ನಿಮ್ಮ ವ್ಯಕ್ತಿತ್ವ ಹೇಗಿರುತ್ತೆ, ನಿಮ್ಮ ವೈಶಿಷ್ಟ್ಯಗಳು ಯಾವ ತರ ಇರ್ತವೆ, ನಿಮ್ಮ ಅನುಕೂಲತೆಗಳು ಯಾವ ರೀತಿ ಇರ್ತವೆ ಅನ್ನುವಂಥದ್ರ ಬಗ್ಗೆ, ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ, ಮತ್ತೆ ನಿಮ್ಮ ಪ್ರೀತಿ ಮತ್ತು ವೈವಾಹಿಕ ಜೀವನ ಯಾವ ಪ್ರಕಾರ ಇರುತ್ತೆ, ನಿಮ್ಮ ಆರೋಗ್ಯ ಯಾವ ಪ್ರಕಾರ ಇರುತ್ತೆ, ನಿಮ್ಮ ಶುಭ ದಿನಗಳು ಯಾವ ತರ ಇರುತ್ತೆ, ನಿಮ್ಮ ಶುಭ ಬಣ್ಣಗಳು ಯಾವುವು, ನಿಮ್ಮ ಶುಭ ರತ್ನಗಳು ಯಾವುದು ಅನ್ನುವಂಥದ್ರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಈ ಒಂದು ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತಾ ಇರತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಬೇಕು. ವಿಸ್ತೃತವಾದ ಇಡೀ ಜೀವನ ಪರ್ಯಂತರ ಮಾಹಿತಿ ಇದು. 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವನ ಪೂರ್ತಿಯಾಗಿರ್ತಕ್ಕಂಥ ಸಾರಾಂಶ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಅಷ್ಟು ಯೂಸ್ ಆಗುತ್ತೆ ವಿಡಿಯೋ. ಮತ್ತೆ ಆಗ್ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ಫೇಸ್ಬುಕ್ ಅಲ್ಲೂ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರವು ಕೂಡ ಬಹಳ ಮಹತ್ವವಾಗಿರತಕ್ಕಂಥದ್ದು. ಸಂಖ್ಯಾಶಾಸ್ತ್ರಗಳ ಪ್ರಕಾರ 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ಒಂದು ವ್ಯಕ್ತಿಗಳ ಒಂದು ಫಲಗಳನ್ನ ನಾವು ಇಲ್ಲಿ ತಿಳಿಸ್ತಾ ಇರ್ತಕ್ಕಂಥದ್ದು. 1ನೇ ತಾರೀಕು ಅಂತಂದ್ರೆ ಒಂದರ ಸಂಖ್ಯೆ ನೋಡಿ, ಮೂಲಾಧಾರ ಇರುವಂತದ್ದು ಗ್ರಹ ಯಾವುದು ಅಂತಂದ್ರೆ ಸೂರ್ಯ. ಸೂರ್ಯನನ್ನ ಪ್ರತಿಪಾದಿಸ್ತಕ್ಕಂತಹ ನಂಬರ್ ಅಂತಂದ್ರೆ ಅದು 1. ಸೂರ್ಯ ಅಂತಂದ್ರೆ ಯಾರು? ಶಕ್ತಿ, ಶಕ್ತಿಯ ವ್ಯಕ್ತಿತ್ವ. ಯಾವತ್ತಿಗೂ ಕೂಡ ಒಂದು ತಾಕತ್ತು, ಒಂದು ಬಲಾಢ್ಯ, ಒಂದು ಮನಸ್ಥಿತಿ ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು, ಲೀಡರು, ನಾಯಕತ್ವದ ಗುಣಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿತ್ವ, ಮಹತ್ವಾಕಾಂಕ್ಷೆ. ಏನಾದ್ರೂ ಯೋಚನೆ ಮಾಡಿದ್ರೆ ಬಹಳ ಅದ್ಭುತವಾಗಿರುವಂತಹ, ಬಹಳ ಜಾಸ್ತಿ ಆಗಿರುವಂತಹ, ಮಹತ್ವವಾಗಿರ್ತಕ್ಕಂಥ ವಿಷಯವನ್ನ ಆಕಾಂಕ್ಷೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಸೂರ್ಯ ಅಂತಂದ್ರೆ. ತಲೆ ಎತ್ತಿ ನಡೆಯುವಂತಹ, ಸೋಲನ್ನ ಒಪ್ಕೊಳ್ಳದೆ ಇರತಕ್ಕಂತಹ ವ್ಯಕ್ತಿತ್ವ ಈ 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಇನ್ನು ಇವರ ವೈಶಿಷ್ಟ್ಯಗಳು ಏನು? 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ಜನಗಳ ವೈಶಿಷ್ಟ್ಯಗಳು ಏನಂತಂದ್ರೆ, ಯಾವತ್ತಿಗೂ ನಾಯಕತ್ವದ ಗುಣ, ಎಲ್ಲಾದ್ರೂ ಕೂಡ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರತಕ್ಕಂಥದ್ದು, ಮತ್ತೆ ಅವಸರದಿಂದ ನಿರ್ಧಾರಗಳನ್ನ ಕೈಗೊಳ್ತಕ್ಕಂಥದ್ದು, ಧೈರ್ಯದಿಂದ ಮುನ್ನುಗ್ಗುಡ್ತಕ್ಕಂಥದ್ದು ಮತ್ತು ದೃಢತೆ ಇರ್ತದೆ. ಯಾವುದೇ ಒಂದು ನಿರ್ಧಾರದಲ್ಲೂ ಕೂಡ ಒಂದು ಕಾನ್ಫಿಡೆನ್ಸ್ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಇರ್ತಕ್ಕಂಥದ್ದು ಈ 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ನಾಯಕತ್ವದ ಗುಣಗಳಿರುವಂಥದ್ದು. ಇನ್ನು ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅಂತಂದ್ರೆ ಸ್ವಾಭಿಮಾನಿಗಳು, ಯಾರನ್ನೂ ಬೇಡುವಂಥವರಲ್ಲ, ಯಾರ ಹತ್ರನೂ ಅಡಿಯಾಳಾಗಿ ಜೀವನ ಮಾಡುವಂಥವರಲ್ಲ, ಯಾರ ಒಂದು ಅಧೀನದಲ್ಲಿ ಇರುವಂತ ವ್ಯಕ್ತಿಗಳಲ್ಲ. ಸ್ವತಂತ್ರವಾಗಿರಬೇಕು, ಸ್ವತಂತ್ರ ಹಠದಿಂದ ಬೆಳಿಬೇಕನ್ನುವಂಥದ್ದು, ಬೇಕಾದಷ್ಟು ಸಾಧಿಸಬೇಕೆನ್ನುವಂತಹ ಒಂದು ನಂಬಿಕೆ ಇವರಲ್ಲಿರ್ತಕ್ಕಂಥದ್ದು. ಯಾವತ್ತಿಗೂ ಕೂಡ ಅಚಲವಾಗಿ ದೃಢವಾಗಿರ್ತಕ್ಕಂಥದ್ದು, ಅಷ್ಟೊಂದು ಆತ್ಮವಿಶ್ವಾಸ ಇರುತ್ತೆ. ಇನ್ನು ಸೃಜನಶೀಲತೆ, ಹೊಸ ಐಡಿಯಾಗಳು, ಇನ್ನು ಹೊಸ ಹೊಸ ಯೋಜನೆಗಳು, ಹೊಸ ಪ್ರಾಜೆಕ್ಟ್ಗಳು, ಹೊಸದನ್ನ ಏನಾದ್ರೂ ಡಿಫ್ರೆಂಟ್ ಅಲ್ಲಿ ಆಡ್ ಮಾಡಬೇಕು ಅಂತಂದ್ರೆ ಈ 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವತ್ತೂ ಕೂಡ ಒಂದು ವಿಭಿನ್ನವಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿರುವಂಥದ್ದು. ಹೊಸತನ್ನ ಪ್ರಯತ್ನ ಪಟ್ಟು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡುವಂಥದ್ರಲ್ಲಿ ನಿಸ್ಸೀಮರು ಅಂತ ಹೇಳ್ಬೋದು. ಸೃಜನಶೀಲತೆ ಆ ತರ ಇರುತ್ತದೆ. ಇನ್ನು ಸ್ಪಷ್ಟತೆ, ಒಂದು ದಿಟ್ಟವಾಗಿರ್ತಕ್ಕಂಥ ನಿರ್ಧಾರ, ಇತರರಿಗೆ ತಮ್ಮ ಅಭಿಪ್ರಾಯದ ಸ್ಪಷ್ಟವಾಗಿ ಹೇಳುವಂಥದ್ದು. ಒಮ್ಮೆ ಆಗುತ್ತೆ ಅಂತಂದ್ರೆ ಅದನ್ನ ಮಾಡೇ ತೀರುವಂಥದ್ದು, ಒಮ್ಮೆ ಆಗಲ್ಲ ಅಂತಂದ್ರೆ ಅದಕ್ಕೆ ಕೈನೇ ಹಾಕಲ್ಲ, ಅದಕ್ಕೆ ತಲೆನೇ ಹಾಕಲ್ಲ. ಕೊಡ್ತೀನಿ ಅಂದ್ರೆ ಕೊಡ್ತಾರೆ, ಕೊಡಲ್ಲ ಅಂತಂದ್ರೆ ಕೊಡಲ್ಲ. ನಂಬಿದ್ರು ಅಂತಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಡುವಷ್ಟು ಒಂದು ನಂಬಿಕೆಯನ್ನ ಉಳಿಸ್ಕೊಳ್ಳುವಂತ ವ್ಯಕ್ತಿತ್ವ. ನಂಬಲಿಲ್ಲ ಅಂತಂದ್ರೆ ಎಷ್ಟು ಏನೇ ತಲೆ ಕೆಡಿಸ್ಕೊಂಡ್ರು ಕೂಡ ಇವರು ಅವ್ರ ಬಗ್ಗೆ ಕೇರೆ ಮಾಡಲ್ಲ. ಆ ತರ ಒಂದು ವ್ಯಕ್ತಿತ್ವ. ನಿಜಾನ ಸುಳ್ಳ ಇದನ್ನೆಲ್ಲ ನೀವು ಕಾಮೆಂಟ್ ಮಾಡಬೇಕು. ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು. ಇನ್ನು ಈ ತಪ್ಪುಗಳನ್ನ ಒಪ್ಪಿಕೊಳ್ಳಲಿಕ್ಕೆ ಯಾವತ್ತಿಗೂ ಸಿದ್ಧರಾಗಿರ್ತಾರೆ, ಯಾವತ್ತಿಗೂ ಆತ್ಮವಿಶ್ವಾಸದ ವಿರುದ್ಧವಾಗಿ ಕೆಲಸ ಮಾಡಲ್ಲ. ಯಾರೋ ಏನೋ ಎಲ್ಲೋ ಒಂದ್ ಕಡೆ ಎಡವಟ್ಟಾಗ್ಬಿಟ್ಟಿತ್ತು ಅಂತಂದ್ರೆ ಅದನ್ನ ಒಪ್ಕೊಂಡ್ಬಿಡ್ತಾರೆ. ಆ ತಪ್ಪನ್ನೇ ಮತ್ತೆ ನಾನು ಅದನ್ನ ಸಾಧಿಸುವಂತದ್ದಕ್ಕೆ ಸುಳ್ಳನ್ನ ಹೇಳುವಂಥದ್ದು ಅಥವಾ ತಪ್ಪನ್ನ ಹೇಳಿ ಅದನ್ನ ಮರೆಮಾಚುವಂತ ಕೆಲಸ ಇರಲ್ಲ. ಸಾರಿ ಕೇಳ್ಬೇಕಾ, ನೇರವಾಗಿ ಸಾರಿ ಕೇಳ್ಬಿಡೋದು. ಯಾರೋ ತಪ್ಪು ಮಾಡಿದ್ರ ನಿಷ್ಠುರವಾಗಿ ಮಾತಾಡ್ಬಿಡೋದು. ನೇರ ಡೈರೆಕ್ಟ್ ಇರುತ್ತೆ. ಇಂಡೈರೆಕ್ಟ್ ಆಗಿ ಮಾತಾಡ್ತಕ್ಕಂಥ ಜನರನ್ನು ನಂಬಲ್ಲ, ಮತ್ತೆ ಇಂಡೈರೆಕ್ಟ್ ಆಗಿ ಮಾತಾಡಕ್ಕೂ ಹೋಗಲ್ಲ. ಇಂತಹ ಒಂದು ವ್ಯಕ್ತಿತ್ವ. ನಿಜಾನ ಸುಳ್ಳ ಹೇಳಿ ನೀವೇ. ಇನ್ನು ನಿಮ್ಮ ವಿಚಾರಗಳು ನೋಡಿ, ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತಂದ್ರೆ ನೋಡಿ, ಈ ಕೆಲವೊಂದು ಸಂದರ್ಭದಲ್ಲಿ ಜನಗಳಿಗೆ ಅನ್ಸುತ್ತೆ, ಏನು ಅಹಂಕಾರದ ವ್ಯಕ್ತಿತ್ವ ಇವ್ರದ್ದು, ಎಷ್ಟು ಕಠೋರವಾಗಿದ್ದಾರೆ, ಎಷ್ಟು ನಿಷ್ಠುರವಾಗಿದ್ದಾರೆ ಅಂತ ಹೇಳಿ ಕೆಲವೊಂದು ಜನರಿಗೆ ಅನ್ಸುತ್ತೆ. ಯಾಕಂದ್ರೆ ಸ್ವಲ್ಪ ಅಹಂಕಾರದಿಂದ ಜನರಿಗೆ ಕಂಡು ಬರುವಂತಹ ಲಕ್ಷಣಗಳಿರ್ತದೆ. ಒಂದಷ್ಟು ತೀಕ್ಷ್ಣ, ಇತರರ ಅಭಿಪ್ರಾಯಗಳನ್ನ ಕಡೆಗಣಿಸ್ತಾರೇನೋ ಅನ್ನುವಂತ ಮನಸ್ಥಿತಿ ಇರುತ್ತೆ ಕೆಲವೊಂದು ಜನರಿಗೆ. ಕೆಲವೊಬ್ಬರಿಗೆ ಅಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ, ಕೆಲವೊಬ್ರು ಅಹಂಕಾರಿಕ ವ್ಯಕ್ತಿಗಳು ಅಂತ ಅನ್ಸುತ್ತೆ, ಮತ್ತೆ ಇವರಿಗೆ ತಾಳ್ಮೆನೇ ಇಲ್ವೇನೋ, ತುಂಬಾ ಕೋಪ ಇದೆ ಏನೋ ಅನ್ನುವಂತಹ ಮನಸ್ಥಿತಿ ಜನರಿಗೆ ಅನ್ಸುತ್ತೆ. ನಿಜಾನ ಸುಳ್ಳ ಇದನ್ನು ಕೂಡ ನೀವು ಹೇಳ್ಬೇಕು. ಇನ್ನು ಇದ್ರ ಜೊತೆಗೆ ಈ ವಿಡಿಯೋದಲ್ಲಿ ನಿಮ್ಮ ವೃತ್ತಿ ಜೀವನ ಅಂದ್ರೆ ನಿಮ್ಮ ಹುದ್ದೆಗಳು ಯಾವ ತರ ಇರುತ್ತೆ, ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ, ಮತ್ತೆ ನಿಮ್ಮ ಪ್ರೀತಿ ಪ್ರೇಮದ ವಿಚಾರಗಳು ಮತ್ತೆ ವೈವಾಹಿಕ ಜೀವನ ಯಾವ ತರ ಇರುತ್ತೆ, ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ, ಶುಭ ದಿನಗಳು, ಶುಭ ಬಣ್ಣಗಳು, ಶುಭ ರತ್ನಗಳು ಯಾವ ತರ ಇರುತ್ತೆ ಅನ್ನುವಂಥದ್ರ ಬಗ್ಗೆ ಇನ್ನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಬೇಕಾಗತ್ತೆ. ಮುಂದಿನ ವಿಷಯಗಳನ್ನ ತಿಳಿಸೋದ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ.
JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅದ್ಭುತವಾದ ಜಾತಕ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ತಿಳಿದೂ ಇಲ್ಲ. 80ರಿಂದ 100 ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ, ನಿಮ್ಮದೇ ಆದಂತ ಸಂಪೂರ್ಣ ಜನ್ಮ ಜಾತಕ ಫಲ ಅಂದ್ರೆ ಅದು ಎಷ್ಟು ವಿಸ್ತೃತವಾಗಿರುತ್ತೆ ಅನ್ನುವಂಥದ್ದನ್ನ ನೀವು ತರಿಸ್ಕೊಂಡು ನೋಡೋದ ಮೇಲೆ ಗೊತ್ತಾಗುತ್ತೆ. ನಂಬಿಕೆ ವಿಶ್ವಾಸದಿಂದ ತರಿಸ್ಕೊಳ್ಳಿ. ಇನ್ನು ವಿಡಿಯೋದಲ್ಲಿ ಮುಂದುವರಿಯುವಂಥದ್ದು, ಇನ್ನು 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ, ಅದು ಸ್ತ್ರೀಯರೇ ಇರ್ಬೋದು, ಪುರುಷರಿರ್ಬೋದು, ವೃತ್ತಿ ಜೀವನ ಯಾವ ತರ ಇರುತ್ತೆ, ಕೆಲಸದ ಒಂದು ವೃತ್ತಿ ಜೀವನ ಯಾವ ತರ ಇರುತ್ತೆ ನೋಡಿ. ಈ ಸರ್ಕಾರಿ ಹುದ್ದೆಗಳು ಮತ್ತೆ ಆಡಳಿತಾತ್ಮಕ ಸ್ಥಾನಗಳು ಮತ್ತು ರಾಜಕೀಯ, ಸೇನೆ, ಮತ್ತೆ ಈ ಕಮಾಂಡ್ ಆಗುವಂಥದ್ದು, ಜೊತೆಗೆ ಉದ್ಯಮದಲ್ಲಿ ಬಹಳಷ್ಟು ಪ್ರಕ್ರಿಯೆರಾಗುವಂಥದ್ದು, ಮ್ಯಾನೇಜ್ಮೆಂಟ್ ಜವಾಬ್ದಾರಿ, ಒಂದು ಲೀಡರ್ಶಿಪ್ಲಿಂದ ಅದನ್ನು ನಿಭಾಯಿಸುವಂಥದ್ದು, ಸಂಘ ಸಂಸ್ಥೆಗಳು, ಮತ್ತೆ ಈ ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು, ಈ ಒಂದು ಕ್ಷೇತ್ರದಲ್ಲಿ ವ್ಯಾಪಾರ ವಹಿವಾಟಿನ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಸಾಧನೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಈ ಒಂದು 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಇರ್ತದೆ. ಇನ್ನು ಪ್ರೀತಿ ಮತ್ತು ವೈವಾಹಿಕ ಜೀವನದ ಬಗ್ಗೆ ನೋಡೋದಾದ್ರೆ, ಪ್ರೀತಿಯಲ್ಲಿ ಆದರ್ಶ ಮತ್ತು ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು. ಒಮ್ಮೆ ನಿರ್ಧಾರ ತಗೊಂಡ್ರೆ ಆ ನಿರ್ಧಾರಕ್ಕೆ ಕಟಿಬದ್ಧವಾಗಿರ್ತಕ್ಕಂಥದ್ದು. ಜೊತೆಗೆ ಜೀವನ ಸಂಗಾತಿಯಿಂದ ಪ್ರೀತಿ ಮತ್ತು ಗೌರವವನ್ನ ನಿರೀಕ್ಷೆ ಮಾಡುವಂತಹ ಸಾಧ್ಯತೆ ಇರ್ತದೆ. ಮತ್ತೆ ಎಷ್ಟೇ ನಿಷ್ಠೆ ಇದ್ರೂ ಕೂಡ ಅದನ್ನ ನಿಷ್ಠೆಯಿಂದಾನೇ ನಿಭಾಯಿಸ್ಕೊಂಡು ಹೋಗುವಂಥದ್ದು, ಮತ್ತೆ ಪ್ರೀತಿ ಪ್ರೇಮದಲ್ಲಿ ಯಾವುದೇ ಕೊರತೆ ಬರದೇ ಇರೋ ತರ ನಿಭಾಯಿಸ್ಕೊಂಡು ಹೋಗುವಂತ ಸಾಧ್ಯತೆಗಳಿರ್ತದೆ. ಇನ್ನು ಆರೋಗ್ಯ, ಈ ಹೃದಯ ಸಂಬಂಧಿಸಿರುವಂತಹ ಕೆಲವು ಸಮಸ್ಯೆಗಳು, ತೊಂದರೆಗಳಿರ್ತವೆ, ರಕ್ತದೊತ್ತಡದಂತಹ ಸಮಸ್ಯೆಗಳು, ಜೊತೆಗೆ ಈ ಸ್ವಲ್ಪ ವಿಶ್ರಾಂತಿ ಅವಶ್ಯಕತೆ ಇರತಕ್ಕಂತಹ ಸಾಧ್ಯತೆಗಳು ಇರ್ತವೆ ಆರೋಗ್ಯದ ವಿಚಾರದಲ್ಲಿ. ಇನ್ನು ನಿಮಗೆ ಶುಭ ದಿನಗಳು ಯಾವುದು ಅಂತಂದ್ರೆ ಭಾನುವಾರ ಮತ್ತು ಸೋಮವಾರ, ಗುರುವಾರ ಶುಭ ದಿನಗಳಾಗಿರುವಂಥದ್ದು. ಮತ್ತೆ 1, 10, 19 ಮತ್ತು 28ನೇ ತಾರೀಕು ಶುಭ ದಿನಾಂಕಗಳಾಗಿರುವಂಥದ್ದು. ಇನ್ನು ಶುಭ ಬಣ್ಣಗಳು ಕೆಂಪು ಮತ್ತು ಕಿತ್ತಳೆ ಮತ್ತು ಚಿನ್ನದ ಬಣ್ಣ ನಿಮಗೆ ಶುಭವಾದ ಬಣ್ಣಗಳಾಗಿರುವಂಥದ್ದು. ಇನ್ನು ಈ ಒಟ್ಟಾರೆಯಾಗಿ ಈ 1ನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಏನಿದಾರಲ್ಲ, ಒಂದು ಒಳ್ಳೆ ದೊಡ್ಡ ನಾಯಕರು ಅಂತ ಹೇಳ್ಬೋದು, ಸಮರ್ಥವಾದ ನಾಯಕರು ಅಂತ ಹೇಳ್ಬೋದು, ಮಹತ್ವಾಕಾಂಕ್ಷೆ ಉಳ್ಳವರು ಅಂತ ಹೇಳ್ಬೋದು, ಜೀವನದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆಯುವಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಆದ್ರೆ ಮೈನಸ್ ಪಾಯಿಂಟ್ ಇದೆಯಲ್ಲ, ತಾಳ್ಮೆ ಇಲ್ಲದೆ ಇರುವಂಥದ್ದು, ಕೋಪ ಇರುವಂಥದ್ದು, ಆತುರದ ನಿರ್ಧಾರ ತೆಗೆದುಕೊಳ್ಳುವಂಥದ್ದು, ಇದನ್ನು ಕೂಡ ನೀವು ನಿಮ್ಮ ಜೀವನದಲ್ಲಿ ಬದಲಾಯಿಸ್ಕೋಬೇಕಾಗತ್ತೆ. ಬದಲಾಯಿಸ್ಕೊಂಡ್ರೆ ಬಹಳ ಒಳ್ಳೆ ಫಲಗಳು ನಿಮಗೆ ಸಿಗ್ತವೆ. ನೋಡಿ, ಈ 1ನೇ ತಾರೀಕಿನಿಂದ 30ನೇ ತಾರೀಕಿನವರೆಗಿನೂ ಕೂಡ ವಿಡಿಯೋಗಳು ಸಿಗ್ತವೆ. ಅದನ್ನ ನಾವು ಸಪ್ರೇಟ್ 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 ಆಗಿ ಮಾಡಿ ನಾವು ವಿಡಿಯೋಗಳನ್ನ ಹಾಕ್ತಾ ಇದ್ದೀವಿ. ನಿಮ್ ಡಿಸ್ಕ್ರಿಪ್ಷನ್ ಅಲ್ಲಿ 30, 31 ವಿಡಿಯೋಗಳು ಕೂಡ ಸಿಗ್ತವೆ. ನಿಮ್ಗೆ ಯಾವ ದಿನಾಂಕದಲ್ಲಿ ಹುಟ್ಟಿರುವಂತವರ ಬಗ್ಗೆ ತಿಳ್ಕೋಬೇಕೋ ಅಲ್ಲಿ ಹೋಗಿ ತಿಳ್ಕೊಳ್ಳಿ. ನಮಗೆ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ನಮ್ಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೇಕು. ವಿಡಿಯೋ ಹೇಗೆ ಅನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.